Kannadanadu, ಇದು ಕನ್ನಡಿಗರ ನಾಡಿ ಮಿಡಿತ.
ಅಖಿಲ ಭಾರತ ಡಾಕ್ಟರ್ ಅಂಬೇಡ್ಕರ್ ಪ್ರಚಾರ ಸಮಿತಿ ವತಿಯಿಂದ ಏನು ಮಾನ್ಯ ಕರ್ನಾಟಕ ಸರ್ಕಾರದ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಎಪ್ಪತ್ಮೂರನೇ ಜನ್ಮದಿನೋತ್ಸವ ಅಂಗವಾಗಿ ಏನು ದಿಬ್ಬೂರಿನ ದೇವರಾಜ ಅರಸು ಬಡಾವಣೆಯಲ್ಲಿ ಅಂಗನವಾಡಿ ಕೇಂದ್ರದಲ್ಲಿ ಮಕ್ಕಳೊಂದಿಗೆ ಸಿಹಿ ಹಂಚುವ ಸಿಹಿ ಹಂಚಿ ಕೇಕ್ ಕತ್ತರಿಸುವ ಮೂಲಕ ಜನ್ಮದಿನವನ್ನು ಸರಳವಾಗಿ ಆಚರಿಸಿದ್ದೀವಿ. ಏನು ನಮ್ಮ ಜನಾಂಗದ ನಾಯಕ, ಈ ತುಮಕೂರು ಜಿಲ್ಲೆಯ ಒಬ್ಬ ಉತ್ತಂಗ ಉತ್ತಂಗ ಶಿಖರ ಏರಿದ ಮಾಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರ ಆ ಮುಂದಿನ ದಿನಗಳಲ್ಲಿ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಎಂದು ನಾವು ಆಶಿಸುತ್ತಾ, ಈ ಈ ನಮ್ಮ ಗ್ರಾಮದ ಮಕ್ಕಳ ಮಕ್ಕಳಲ್ಲಿ ಯಾರಾದರೂ ಇನ್ನೊಬ್ಬರು ಡಾಕ್ಟರ್ ಜಿ ಪರಮೇಶ್ವರ್ ಆಗಲಿ ಎಂದು ಈ ಜನ್ಮದಿನ ಆಚರಿಸುವ ಮೂಲಕ ಏನ್ ವಿಶೇಷವಾಗಿ ಬಾಬಾ ಇವತ್ತು ಆ ಡಾಕ್ಟರ್ ಜಿ ಬಾಬುರವನ್ನು ಆಚರಿಸುವ ಮೂಲಕ ಅವರಿಗೆ ಮುಂದಿನ ದಿನಗಳಲ್ಲಿ ದೇವರು ಆರೋಗ್ಯ, ಅಭಿವೃದ್ಧಿ, ಆಯುಷ್ಯ ಕೊಟ್ಟು ಒಂದು ರಾಜಕೀಯದಲ್ಲಿ ಉತ್ತುಂಗ ಏರ್ಲಿ ಅಂತ ಈ ಮೂಲಕ ಆಶಿಸುತ್ತಾ, ನಮ್ಮ ಸಮಿತಿ ವತಿಯಿಂದ ಎಲ್ಲ ಏನು ಈ ನಮ್ಮ ಚಿಕ್ಕ ಚಿಕ್ಕ ಮಕ್ಕಳು ಮುಂದಿನ ದಿನಗಳಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಅಂತ ಒಂದು ಒಳ್ಳೆ ಒಳ್ಳೆ ಸೌಜನ್ಯದ ವ್ಯಕ್ತಿಯಾಗಿ ಮುಂದೆ ಬೆಳೆಯಲಿ ಅಂತ ನಾವು ಆಶಿಸುತ್ತಾ, ಏನು ಇವತ್ತು ಆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರ ಹುಟ್ಟುಹಬ್ಬವನ್ನು ಈ ಮಕ್ಕಳೊಂದಿಗೆ ಆಚರಿಸಿ ನಾವು ಇವತ್ತು ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರುವುದರ ಮೂಲಕ ಅವರು ಇನ್ನ ರಾಜಕಾರಣದಲ್ಲಿ ಒಳ್ಳೆ ಉನ್ನತ ಸ್ಥಾನಮಾನ ಪಡೆಯಲಿ ಅಂತ ನಾವು ಆಶಿಸುತ್ತಾ, ಈ ದಿನದಲ್ಲಿ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯ ಕೋರ್ತಾ ಇದ್ದೀವಿ.
ಕರ್ನಾಟಕದ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜನ್ಮದಿನದ ಈ ಮಕ್ಕಳೊಂದಿಗೆ ಆಚರಿಸೋದು ತುಂಬಾ ಸಂತೋಷ ಆಗ್ತದೆ. ನಮ್ಮ ಗ್ರಾಮದಲ್ಲಿ ಇನ್ನೊಬ್ಬ ಪರಮೇಶ್ವರ್ ಮಕ್ಕಳಲ್ಲಿ ಕಾಣ್ತಾ ಇದೀವಿ ನಾವು. ಈ ಮಕ್ಕಳಲ್ಲಿ ಯಾರಾದ್ರೂ ಒಬ್ರು ಇನ್ನೊಂದು ನಮ್ಮ ಜನಾಂಗದ ಲೀಡರ್ ಆಗಿ ಉತ್ತುಂಗ ಶಿಖರ ನಮ್ಮ ಕರ್ನಾಟಕದಲ್ಲಿ ಹೆಸರಾಗ್ಲಿ ಅಂತ ಹೇಳಿ ನಾವು ಕೇಳ್ಕೊಂತೀವಿ. ಈಗ ನಮ್ಮ ಜನಾಂಗದ ಜನನಾಯಕ ಅಂತಂದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಹಿರಿಯ ನಾಯಕ, ಒಬ್ಬ ಕಪ್ಪು ಚುಕ್ಕೆ ಇಲ್ಲದ ರಾಜಕಾರಣಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಂತೀವಿ. ಎಲ್ಲೋದ್ರೂ ನಮ್ಮ ಅಣ್ಣ ಅಂತ ಹೇಳ್ಕೊಂತೀವಿ, ನಮ್ಮ ಮಾವ ಅಂತ ಹೇಳಿ, ನಾವು ಬಂಧು ಅಂತ ಹೇಳ್ಕೊಂತೀವಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಇಂಥ ರಾಜಕಾರಣಿ ಮತ್ತೆ ನಮ್ಗೆ ಎಲ್ಲೂ ಸಿಗಲ್ಲ. ಅವರ ತಲೆಮಾರಿಗೆ ಈ ಮಕ್ಳು ಈ ಮಕ್ಕಳಲ್ಲಿ ಯಾರೋ ಒಬ್ರು ಪರಮೇಶ್ವರ ಆಗಿ ಮುಂದ್ ಬರ್ಲಿ ಅಂತ ನಾವು ಈ ಮಕ್ಕಳೊಂದಿಗೆ ಈ ಸಹಜ ಸರಳವಾಗಿ ಜನ್ಮದಿನವನ್ನು ಆಚರಿಸ್ಕೊಂತ ಇದೀವಿ. ಆದ್ರಿಂದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಉತ್ತುಂಗ ಈ ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅಂತ ನಮ್ಮೆಲ್ಲರ ಆಸೆಯ, ನಮ್ಮ ಜನಾಂಗದ ಒಂದು ಒತ್ತಡ ಒಂದು ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಈ ಮಕ್ಕಳಲ್ಲೇ ನಾವು ಡಾಕ್ಟರ್ ಜಿ ಪರಮೇಶ್ವರನ ಮುಂದಿನ ದಿನದಲ್ಲಿ ಕಾಣೋಣ ಅಂತ ಹೇಳಿ ನನ್ನ ಎರಡು ಮಾತು ಹೇಳಿ, ಮತ್ತೆ ಡಾಕ್ಟರ್ ಅಂಬೇಡ್ಕರ್ ಅಂಬೇಡ್ಕರ್ ಪ್ರಚಾರ ಸಮಿತಿಯಿಂದ ಈ ಜನ್ಮದಿನ ಹಮ್ಮಿಕೊಂಡಿದ್ದಕ್ಕೆ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಜನ್ಮದಿನ ಶುಭಾಶಯಗಳು ಕೊಡ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.